ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಸಾರ್ವಜನಿಕರಲ್ಲಿ ತಾಯಿ ಮತ್ತು ಮಗುವಿನ ಸಂರಕ್ಷಣೆ ಕುರಿತು ಜಾಗೃತಿ. ಹೌದು, ಶ್ರೀ ಕಲಾನಿಧಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ನಾಯಕನಹಟ್ಟಿ ಇವರಿಂದ ಬೀದಿ ನಾಟಕ ಪ್ರದರ್ಶನ. ನಾಯಕನಹಟ್ಟಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಿತ್ರದುರ್ಗ, ಶ್ರೀ ಕಲಾನಿಧಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ನಾಯಕನಹಟ್ಟಿ ಇವರ ಸಹಯೋಗದಲ್ಲಿ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ಬೀದಿ ನಾಟಕ ಪ್ರದರ್ಶಿಸುವ ಸಲುವಾಗಿ ಪಟ್ಟಣದ ಎಕೆ ಕಾಲೋನಿಯಲ್ಲಿ ಬೀದಿ ನಾಟಕ ಪ್ರದರ್ಶನ ಮಾಡಲಾಯಿತು. ಶ್ರೀ ಕಲಾನಿಧಿ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಮುಖ್ಯಸ್ಥ ಡಿ ರಾಜಣ್ಣ ಮೆಲ್ಲೂರಹಳ್ಳಿ ಮಾತನಾಡಿ, ಮಕ್ಕಳ ಬೆಳವಣಿಗೆಗೆ ಉತ್ತಮ ಪೌಷ್ಟಿಕ ಆಹಾರ ನೀಡುವುದರ ಜೊತೆಗೆ ಅವರ ಆರೋಗ್ಯ ಸಂರಕ್ಷಣೆ ಮಾಡಬೇಕಿದೆ. ಕ್ಷಯರೋಗ ಹಾಗೂ ಕುಷ್ಠರೋಗಗಳ ಬಗ್ಗೆ ಸಾರ್ವಜನಿಕರು ಹೆಚ್ಚು ಜಾಗೃತಿ ವಹಿಸಬೇಕು. ಇತ್ತೀಚಿನ ದಿನಗಳಲ್ಲಿ ಹಕ್ಕಿ ಜ್ವರ ರಾಜ್ಯದಲ್ಲಿ ಕಾಣಿಸಿಕೊಂಡಿದೆ. ಕೆಲವು ವರ್ಷಗಳ ಹಿಂದೆ ಕರೋನಾ ವೈರಸ್ನಿಂದ ಸಾರ್ವಜನಿಕರಿಗೆ ತೊಂದರೆಗಳಾಗಿದ್ದವು. ಹಕ್ಕಿ ಜ್ವರದ ಬಗ್ಗೆ ಆರೋಗ್ಯ ಇಲಾಖೆ ಮಾರ್ಗಸೂಚಿಗಳನ್ನು ಅನುಸರಿಸಿ ಜಾಗೃತರಾಗಬೇಕಿದೆ. ಸರ್ಕಾರ ಆರೋಗ್ಯದ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ಇಂತಹ ಬೀದಿ ನಾಟಕಗಳ ಮೂಲಕ ಪ್ರದರ್ಶನವನ್ನು ಮಾಡಿ ಜಾಗೃತಿ ಮೂಡಿಸಲಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರು 18 ವರ್ಷದೊಳಗೆ ತಮ್ಮ ಮಕ್ಕಳಿಗೆ ಬಾಲ್ಯ ವಿವಾಹವನ್ನು ಮಾಡಬಾರದು ಮತ್ತು ಬಾಲ್ಯ ವಿವಾಹವನ್ನು ತಡೆಯಬೇಕು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಇಂದು ಹೋಬಳಿಯ ಗೌಡಗೆರೆ, ಮಲ್ಲೂರಹಳ್ಳಿ, ಜಾಗನೂರಹಟ್ಟಿ, ಮುಸ್ತಲಗುಮ್ಮಿ, ಅಬ್ಬೇನಹಳ್ಳಿ ಗ್ರಾಮಗಳಲ್ಲಿ ಬೀದಿ ನಾಟಕಗಳ ಮೂಲಕ ಪ್ರದರ್ಶನವನ್ನು ಮಾಡಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ karnataka ರಾಜ್ಯ ರೈತ ಸಂಘ ಡಾಕ್ಟರ್ ವಾಸುದೇವ್ ಮೇಟಿ ಬಣದ ಹೋಬಳಿ ಅಧ್ಯಕ್ಷ ಡಾಕ್ಟರ್ ನಾಗರಾಜ್ ಮೀಸೆ, ನಿವೃತ್ತ ಪಿಡಿಒ ಎಕೆ ತಿಪ್ಪೇಸ್ವಾಮಿ, ಶಿಕ್ಷಕ ನಿಂಗಪ್ಪ, ಅಂಗನವಾಡಿ ಶಿಕ್ಷಕಿ ಲತಾಬಾಯಿ, ಆಶಾ ಕಾರ್ಯಕರ್ತರಾದ ರತ್ನಮ್ಮ, ಪರಂಜ್ಯೋತಿ, ಶ್ರೀ ಕಲಾನಿಧಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕಲಾತಂಡದ ಕಲಾವಿದರಾದ ಆಶಾ ಹೊನ್ನಳ್ಳಿ, ದೇವಿರಮ್ಮ, ತಿಮ್ಮನಹಳ್ಳಿ, ಅಂಪಣ್ಣ, ಮಲ್ಲೂರಹಳ್ಳಿ ಗ್ರಾಮಸ್ಥರು ಇದ್ದರು. A2Z TV, Nayakanahatti.
ಮೂರು ದಿನದ ಸಂತಿ ಈ ಜೀವನ, ಒಂದಲ್ಲ ಒಂದಿನ ಬರುವುದು ಮರಣ. ಮೂರು ದಿನದ ಸಂತಿ ಈ ಜೀವನ, ಒಂದಲ್ಲ ಮಾಡಿದಿ ಗಳಿಸಿದಿ ರೊಕ್ಕ,
ಮಾಡಿದಿ ಗಳಿಸಿದಿ ರೊಕ್ಕ,
ಅದು ನೀನು ತಿನ್ನೋದಿಲ್ಲ ಪಕ್ಕ,
ಅದು ನೀನು ತಿನ್ನೋದಿಲ್ಲ ಪಕ್ಕ.
ಅವನು ಕೇಳ್ತಾನೆ ಕೊಡಬೇಕು ಲೆಕ್ಕ, ಅವನು ಕೇಳ್ತಾನೆ ಕೊಡಬೇಕು ಲೆಕ್ಕ.
20,000 ಖರ್ಚು ಮಾಡ್ಕೊಂಡು ತಾಯಿ ಮಗು ಉಳಿಸ್ಬೇಕಂತ ಆಸ್ಪತ್ರೆಗೆ ಹೋದ್ರೆ ಹೊಟ್ಟೆ ಕೊಯ್ದು ಮಗು ತೆಗೆದು ಹೊಟ್ಟೆ ನೋವು, ಹೆರಿಗೆ ನೋವು ಶುರುವಾಗೈತೆ.
ಏನಾಯ್ತು? ಹೊಟ್ಟೆ ನೋವು, ಹೆರಿಗೆ ನೋಯ್ತು.
ಹೌದು.
ಈಗ ಕೊನೆಗೆ ಆಸ್ಪತ್ರೆಯಲ್ಲಿ ಹೆರಿಗೆ ಆಗದೆ ಏನು ಕೊಲೆ ಮಾಡಿದೆಯೋ ತಂದೆ ನನ್ನ ಜನ್ಮವ.
ಮೋಸ ಮಾಡಿದಯೋ ತಂದೆ. 18 ವರ್ಷ ವಯಸ್ಸು ತುಂಬದೆ ಮದುವೆಯನ್ನು ಮಾಡಿ ನನ್ನ ಹೆಂಡತಿ ಮಾತನ್ನ ಕೇಳಿ 12 ವರ್ಷಕ್ಕೆ ನನ್ನ ಮಗಳು ಋತುಮತಿ ಆದ್ಲು. 15 ವರ್ಷಕ್ಕೆ ನನ್ನ ಮಗಳಿಗೆ ಮದುವೆ ಮಾಡಿದ್ವಿ. 16 ವರ್ಷಕ್ಕೆ ನನ್ನ ಮಗಳು ಗರ್ಭ ಧರಿಸ್ತಾಳೆ. ನಾವು ಮನೆಯಲ್ಲಿ ತಂದೆ ತಾಯಿಗಳು ಕೂಲಿ ನಾಲಿ ಅಂತ ಬಡ್ದಾಡ್ತೇವೆ. ಮಕ್ಕಳಿಗೆ ಪೌಷ್ಟಿಕವಾಗಿರ್ತಕ್ಕಂಥ ಆಹಾರ ಸಿಗೋದಿಲ್ಲ. ಅವರಿಗೆ 18 ವರ್ಷ ತುಂಬೋ ತನಕ ನಾವು ಮದುವೆ ಮಾಡಬಾರ್ದು ಕೂಡ. ಯಾಕೆಂದ್ರೆ ಅವರಿಗೆ ಪೌಷ್ಟಿಕಾಂಶ ಇಲ್ಲದೆ ಹೆರಿಗೆ ಕಾಲದಲ್ಲಿ ಅವರು ಹೆರಿಗೆ ಆಗದೆ ರಕ್ತಸ್ರಾವ ಆಗಿ ಸಾವನ್ನಪ್ಪುವಂತ ಅನೇಕ ಕುಟುಂಬಗಳನ್ನು ನಾವೆಲ್ಲರೂ ನೋಡ್ತೀವಿ ಬಂಧುಗಳೇ. ಹಾಗಾಗಿ ತಾವ್ಯಾರೂ ಸಹ ತಮ್ಮ ಮಕ್ಕಳಿಗೆ 18 ವರ್ಷದ ಒಳಗೆ ಮದುವೆಯನ್ನ ಮಾಡಬಾರ್ದು.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.